ಕಾದು ಕಾದು ಗಂಟೆ ಎಷ್ಟಾಯ್ತು ಗೊತ್ತುಂಟ? ಗಂಟೆ 3 ಗಂಟೆ ಆಯ್ತು ಇವಾಗ. ನಾನು ಕೋಳಿ ಪದಾರ್ಥ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇದು ನಾಟಿ ಕೋಳಿ. ನಾವು ಮಾರಿಗುಡಿಗೊಂದು ಹರಕೆ ಹೇಳಿದ್ವಿ, ಹಾಗೆ ಕೋಳಿಯ ತಲೆ ಕಡ್ದು ತಂದಿದ್ದಾರೆ. ಹಾಗೆ ಇನ್ನು ಅದನ್ನು ಪದಾರ್ಥ ಮಾಡಬೇಕು. ಹಾಗೆ ನಾನು ಸೇಮಿಗೆ ಕೂಡ ಅಕ್ಕಿ ಹಾಕಿದ್ದೇನೆ ನೋಡಿ ಇಲ್ಲಿ. ಇದು ಬಾಯ್ಲ್ಡ್ ರೈಸ್. ನನ್ನ ಹತ್ರ ಸೇಮಿಗೆ ರೆಸಿಪಿ ಕೇಳಿದ್ರಲ್ವಾ, ಬಾಯ್ಲ್ಡ್ ರೈಸ್ ನಾನು ಬೆಳಿಗ್ಗೆ ನೀರಲ್ಲಿ ಹಾಕಿಟ್ಟಿದ್ದೇನೆ. ಒಂದು 3 ಗ್ಲಾಸ್ ಅಕ್ಕಿ ಹಾಕಿದ್ದೇನೆ. 3 ಗ್ಲಾಸ್ ಅಂತ ಹೇಳುವಾಗ ನನ್ನ ಲೆಕ್ಕದಲ್ಲಿ 3/4 ಕಿಲೋ ಅಂತ ಹೇಳ್ತಾರೆ, 3/4 ಕೆಜಿ ಅಕ್ಕಿ ನಾನು ನೀರಲ್ಲಿ ಹಾಕಿದ್ದೇನೆ. ಹಾಗೆ ಇದು ನಾನು ಸಂಜೆ ಮಾಡುದು. ಈ ಥರ ರೆಸಿಪಿ ಕೇಳಿದ್ರಲ್ಲ, ಇದು ಸಂಜೆ ತೋರಿಸ್ತೇನೆ ನಾನು. ಹಾಗೆ ಇವಾಗ ಒಂದು ನಾಟಿ ಕೋಳಿ ಸಾರು ಮಾಡುವ ಅಂತ. ನಾಟಿ ಕೋಳಿ ಸಾರಿನ ಜೊತೆಗೆ ಸೇಮಿಗೆ ತಿನ್ಲಿಕ್ಕೆ ತುಂಬಾ ಖುಷಿ ಅಲ್ವಾ, ನನಗೆ ಕೂಡ ತುಂಬಾ ಇಷ್ಟ. ಹಾಗೆಲ್ಲ ರೆಡಿ ಆಗಿದೆ. ಇನ್ನು ಬೇಯಿಸಿ ಆ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಯಾವಾಗವಾಗ ಕರೆಂಟ್ ಹೋಗ್ತದೆ, ಹಾಗೆ ಮಸಾಲೆ ಆಲ್ರೆಡಿ ಗ್ರೈಂಡ್ ಆಗಿಟ್ಟಿದೆ. ಇನ್ನು ಪದಾರ್ಥ ಮಾಡಬೇಕು. ಈರುಳ್ಳಿ ಕಟ್ ಮಾಡುವ. ಚಿಕನ್ ಪದಾರ್ಥಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಒಳ್ಳೇದಾಗ್ತದೆ. ನಾನು ಜಾಸ್ತಿ ಈರುಳ್ಳಿ ಹಾಕ್ತೇನೆ ಚಿಕನ್ ಪದಾರ್ಥ ಮಾಡುವಾಗ. ಮತ್ತೆ ನಾನು ಯಾವುದು ಹುಳಿ ಹಾಕುದಿಲ್ಲ, ಹುಳಿಯ ಬದಲು ನಾನು ಟೊಮೆಟೊ ಹಾಕ್ತೇನೆ. ಚಿಕನ್ ಪದಾರ್ಥಕ್ಕೆ ನಾನು ಹುಳಿ ಹಾಕುದಿಲ್ಲ. ಹೊರಗಡೆ ಬಟ್ಟೆ ಕೂಡ ಹಾಕಿದ್ದೇನೆ. ಇಲ್ಲಿಂದ ಕಾಣ್ತದೆ ನನಗೆ. ಇಲ್ಲಿ ಕಿಚನ್ ಅಲ್ಲಿ ಕಿಟಕಿ ಇದು ಇರುವ ಕಾರಣ ನನಗೆ ಕರೆಕ್ಟ್ ಆಗಿ ಮಳೆ ಬರುವಾಗ ಕಾಣ್ತದೆ. ಹಾಗೆ ಎಡೆಡೆಗೆ ಅದು ಕೂಡ ನೋಡ್ತಾ ಇರೋದು ನಾನು, ಮಳೆ ಬರ್ತದ ಅಂತ. ಇವತ್ತು ಸ್ವಲ್ಪ ಜಾಸ್ತಿ ಬಟ್ಟೆ ಇತ್ತು ಹಾಗೆ ಹೊರಗಡೆ. ಹಾಗೆ ನಾನು ಚಿಕನ್ ಪದಾರ್ಥ ಮಡಕೆಯಲ್ಲಿ ಮಾಡೋದು ಅಂದ್ಕೊಂಡೆ, ಮತ್ತೆ ಅದು ಸ್ವಲ್ಪ ಚಿಕ್ಕದಾಗ್ತದೆ, ಹಾಗಾಗಿ ಇದರಲ್ಲಿ ಮಾಡ್ತಾ ಇದ್ದೇನೆ. ಇದು ಯಾಕೆ ತೋರಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇದರ ಬಗ್ಗೆ ಒಬ್ರು ಮೊದಲು ನನಗೆ ಆ ವಿಡಿಯೋದಲ್ಲಿ ಕೇಳಿದ್ರು, ಹೆಸರು ನನಗೆ ಕರೆಕ್ಟಾಗಿ ನೆನಪಿಲ್ಲ. ಹಾಗೆ ಇದು ಮಡಕೆ ಅಲ್ಲ, ಆದ್ರೆ ಮಡಕೆಯ ರೀತಿಯ ಕೆಳಗೆ ಬಿದ್ರೆ ತುಂಡಾಗ್ಬೋದು ಅಂತ ಅನ್ಕೊಂಡಿದ್ದೇನೆ. ಕೆಳಗೆ ಹಾಕಿ ನೋಡ್ಲಿಲ್ಲ ನಾನು, ಯಾಕೆ ಟೆಸ್ಟ್ ಮಾಡುದು ಅಂತ. ಹಾಗೆ ಒಂಥರ ಮಡಕೆ ಹಾಗೆಯ ಏನಾಗುದಿಲ್ಲ. ಇದು ಇವಾಗ ನಾನು ಯೂಸ್ ಮಾಡಿ 3.5 ವರ್ಷ ಜಾಸ್ತಿ ಆಯ್ತು ಇದು ಯೂಸ್ ಮಾಡುದು ನಾನು. ಮೀನು ಪದಾರ್ಥಕ್ಕೆ, ಚಿಕನ್ ಪದಾರ್ಥಕ್ಕೆ, ಯಾವ ಪದಾರ್ಥ ಬೇಕಾದರೂ ಇದರಲ್ಲಿ ಮಾಡ್ಬೋದು. ಇದರ ರೇಟ್ 800, 800 ರೂಪಾಯಿ ಇದಕ್ಕೆ ಕೊಟ್ಟಿದ್ದೇವೆ. ಇದಕ್ಕಿಂತ ಚಿಕ್ಕದೊಂದುಂಟು, ನೀವು ನೋಡಿರ್ಬೋದು, ಮತ್ತೊಂದು ತೋರಿಸ್ತೇನೆ ನಾನು ಇವಾಗ. ಅದಕ್ಕೆ 500 ರೂಪಾಯಿ. ಇದು ಸ್ವಲ್ಪ ದೊಡ್ಡದುಂಟಲ್ವಾ, ಹಾಗೆ ಇದರಲ್ಲಿ ಮಾಡ್ತೇನೆ. ಇದೊಬ್ರು ಕೇಳಿದ್ರು, ಹಾಗೆ ತೋರಿಸುವಂತಾಯ್ತು.
ಈರುಳ್ಳಿ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ಇದರ ರೆಸಿಪಿ ನಾನು ತೋರಿಸುದಿಲ್ಲ. ಮಳೆ ನೋಡಿ ಬಂತು ಇವಾಗ, ನಾನು ಬಟ್ಟೆ ತೆಗೆದು ಒಳಗೆ ಬಂದದಷ್ಟೇ. ಇವತ್ತಿಗೆ ಏನೋ ಮಳೆ ಆಟ ಆಡಿಸ್ತಾ ಉಂಟು. ಒಮ್ಮೆ ಒಳ್ಳೆ ಬಿಸಿಲು ಬರುದು, ಒಮ್ಮೆ ಮಳೆ. ಸಡನ್ ಆಗಿ ಬಿಸಿಲು ಬರುವಾಗ ಆಸೆ ಆಗೋದು. ಬಿಸಿಲು ಅಂತ ಹೇಳಿದ್ರೆ ಒಳ್ಳೆ ಜೋರಾಗಿ ಬರ್ತಾ ಉಂಟು ಬಿಸಿಲು. ಹಾಗೆ ಒಂದು 2-3 ಸಲ ಆಯ್ತು ನಾನು ಒಳಗೆ ಹಾಕುದು ಹೊರಗೆ ಹಾಕುದು. ಹಾಗೆ ಇದು ಸದ್ಯಕ್ಕೆ ಬೇಡ, ಒಳಗಡೆ ಬಟ್ಟೆ ಇರ್ಲಿ ಅಂತ ಅನ್ಕೊಂಡಿದ್ದೇನೆ. ಹಾಗೆ ನೋಡಿ, ಇದು ನಂದು ಫೇವ್ರೆಟ್. ಕಟ್ ಮಾಡಲಿಲ್ಲ, ಕಟ್ ಮಾಡಬೇಕು. ಚಿಕನ್ ಬೇಯಲಿಕ್ಕಾಯಿತು, ಆದರೆ ಇದು ಬೆಂದಿದೆ ನೋಡಿ, ನನ್ನ ಫೇವ್ರೇಟ್ ಬೆಂದಿದೆ. ಇದು ಹೀಗೆ ತಿನ್ನಬೇಕು, ಹೀಗೆ ತಿನ್ನಲಿಕ್ಕೆ ನನಗೆ ತುಂಬ ಇಷ್ಟ. ಮಸಾಲೆ ಹಾಕಿದ ನಂತರ ಅಷ್ಟು ಇಷ್ಟ ಆಗೋದಿಲ್ಲ, ಮತ್ತು ಬಿಸಿ ಬಿಸಿ ತಿನ್ನಬೇಕು. ಇನ್ನೊಂದು ಪೀಸ್ ಇದೆ, ಅದು ಮತ್ತೆ ತಿನ್ನುವ. ಇದು ಈ ರೀತಿ ತಿನ್ನಲಿಕ್ಕೆ ನನಗೆ ತುಂಬ ಇಷ್ಟ. ಮತ್ತು ಇದು ನಾಟಿ ಕೋಳಿದು ತುಂಬ ಒಳ್ಳೆಯದು. ನಾವು ಬಾಯ್ಲ್ಡ್ ಚಿಕನ್ ತಿಂತೇವೆ ಅಲ್ವಾ, ಅದರದ್ದು ತಿನ್ನೋದಕ್ಕಿಂತ ಇದು ತಿಂದರೆ ಹೆಲ್ತಿಗೆ ಏನು ಪ್ರಾಬ್ಲಮ್ ಇಲ್ಲ. ನಾವು ಬಾಯ್ಲ್ಡ್ ಚಿಕನ್ ತಿಂತೇವೆ, ತಿನ್ನದೆ ನಿವರ್ತಿ ಇಲ್ಲದ ಕಾರಣ ನಾವು ತಿಂತೇವೆ ಅಲ್ಲ, ಅದು ಇಂಜೆಕ್ಷನ್ ಕೊಡ್ತಾರೆ ಅದಕ್ಕೆ, ಅದು ಬೆಳಿಲಿಕ್ಕೆ. ಇದಕ್ಕೆ ನಾವು ಇಂಜೆಕ್ಷನ್ ಏನು ಹಾಕದೆ ನಾರ್ಮಲ್ ಆಗಿ ದೊಡ್ಡದಾಗೋದು ಈ ಕೋಳಿ. ಹಾಗೆ ಒಂದು ತಿಂದು ಆ ಟೇಸ್ಟ್ ನೋಡಿ ಇನ್ನೊಂದು ಕೂಡ ತಿನ್ನುವ ಅಂತ ಆಯಿತು. ಇನ್ನೊಂದು ಪೀಸ್ ನಾನು ಆಮೇಲೆ ತಿನ್ನುವ ಅಂತ ಇದ್ದೆ, ಮತ್ತೆ ಇವಾಗ ಆಸೆ ಆಗ್ತಾ ಉಂಟು, ಹಾಗಾಗಿ ಇವಾಗಲೇ ತಿಂತಾ ಇದ್ದೇನೆ ಬಿಸಿ ಬಿಸಿಯಲ್ಲಿ. ಹಾಗೆ ನಾನು ರೆಸಿಪಿ ಎಡೆಡೆಗೆ ತೋರಿಸುದು ಯಾಕೆಂತ ಹೇಳಿದ್ರೆ ನಿಮಗೆ ಕೂಡ ಇವಾಗ ನಾನು ಯಾವುದಾದ್ರೂ ಒಂದು ರೆಸಿಪಿ ಮಾಡುವಾಗ ನಿಮಗೆ ಕೂಡ ಅದು ನೆನಪಾಗ್ತದೆ. ನೆನಪಾಗಿ ಇವಾಗ ನನ್ನ ಒಂದು 200 ಜನ ವ್ಯೂಸ್ ನೋಡ್ತಾ ಇದ್ರೆ ಅದರಲ್ಲಿ ಒಂದು 50 ಜನ ಆದ್ರೂ, ಒಂದು 10 ಜನ ಆದ್ರೂ ನೀವು ಮಾಡ್ತೀರಾ ರೆಸಿಪಿ ನೋಡಿ, ನಾವು ಕೂಡ ಮಾಡುವ ಅಂತ ಒಂದು ನೆನಪು ಬರ್ತದೆ. ಹಾಗಾಗಿ ಎಡೆಡೆಗೆ ನಾನು ನನ್ನ ರೆಸಿಪಿ ಕೂಡ ಇವಾಗ ತೋರಿಸ್ತಾ ಇದ್ದೇನೆ. ಮೊನ್ನೆ ನಾನು ಮರುವಾಯಿ ಸುಕ್ಕ ಮಾಡಿದ್ದೆಲ್ಲ, ಅದು ನೋಡಿ ನನ್ನ ಅಕ್ಕ ಹೇಳಿದ್ರು ನಿನ್ನ ಮರುವಾಯಿ ಸುಕ್ಕ ನೋಡಿ ಆಸೆ ಆಯ್ತು ಅಂತ. ನೆಕ್ಸ್ಟ್ ಡೇ ಅವರ ಮನೆಯಲ್ಲಿ ಕೂಡ ಮಾಡಿದ್ದು. ಹಾಗೆ ಮತ್ತೆ ನಾನು ತಿಂದು ನಿಮ್ಗೆ ಆಸೆ ಆಗ್ಲಿ ಅಂತ ತೋರಿಸುದಿಲ್ಲ, ನೀವು ಕೂಡ ಮಾಡಿ ಅಂತ ನಾನು ತೋರಿಸ್ತಾ ಇದ್ದೇನೆ ಅಷ್ಟೇ. ಹಾಗೆ ಪದಾರ್ಥ ಎಲ್ಲ ಆಯಿತು. ನನ್ನ ಯಜಮಾನರು ಊಟ ಮಾಡಲಿಕ್ಕೆ ಬರ್ತೇನೆ ಅಂತ ಹೇಳಿದ್ರು, ಹಾಗೆ ನಾನು ಅವರನ್ನು ಕಾಯ್ತಾ ಕೂತ್ಕೊಂಡದ್ದು. ಇವತ್ತು ಮಧ್ಯಾಹ್ನದವರೆಗೆ ಮಾತ್ರ ಡ್ಯೂಟಿ ಅಂತ ಹೇಳಿದ್ರು. ಹಾಗೆ ಕಾದು ಕಾದು ಗಂಟೆ ಎಷ್ಟಾಯ್ತು ಗೊತ್ತುಂಟ? ಗಂಟೆ 3 ಗಂಟೆ ಆಯ್ತು ಇವಾಗ. ಇವಾಗ ಫೋನ್ ಮಾಡಿ ಹೇಳ್ತಾರೆ ನಾನು ಊಟ ಮಾಡಿದ್ದೇನೆ, ಬರುವಾಗ ಸ್ವಲ್ಪ ಲೇಟ್ ಆಗ್ಬೋದು ಅಂತ. ನನಗೆ ಇಲ್ಲಿ ಹಸಿವಾಗ್ತಾ ಉಂಟು, ನಾನು ಹೇಗೂ ಅವ್ರು ಬರ್ತಾರೆ ಅಲ್ವಾ, ಹಾಗೆ ಕಾದು ಕೂತ್ಕೊಂಡದ್ದು. ಇನ್ನು ಹೋಗಿ ನಿನ್ನೆ ನಾನು ಗಟ್ಟಿ ಮಾಡಿದ್ದೆಲ್ಲ ಬಾಳೆ ಎಲೆ, ಅದನ್ನು ತಿನ್ನುವ ಅಂತ ಇದ್ದೇನೆ. ನಾನು ಸ್ವೀಟ್ ಹಾಕೋದು ಕೂಡ ಮಾಡಿದ್ದೇನಲ್ಲ, ಅದು ಚಿಕನ್ ಸಾರಿನ ಜೊತೆಗೆ ಒಳ್ಳೆದಾಗ್ತದೆ. ಹಾಗೆ ಇನ್ನು ಅದನ್ನು ತಿನ್ನುವ, ಸುಮ್ಮನೆ ಕಾದದ್ದು ನಾನು. ಅದರಡಿಗೆ ಕೆಲಸ ಸಹ ಇತ್ತು, ಈ ಬಟ್ಟೆ ಒಮ್ಮೆ ಹೊರಗಡೆ ಹಾಕೋದು ಒಮ್ಮೆ ಒಳಗಡೆ ಹಾಕೋದು, ಇದೇ ಕೆಲಸ ಆಯಿತು ನನಗೆ ಇವತ್ತು.
ನಾನು ಆವಾಗಲೇ ಹೇಳಿದ್ದೆಲ್ಲ, ಒಮ್ಮೆ ಬಿಸಿಲು ಬರೋದು, ಒಮ್ಮೆ ಮಳೆ ಬರೋದು ಹಾಗೆ. ಚಿಕನ್ ಸಾರಿನ ಜೊತೆಗೆ ನನಗೆ ಅನ್ನ ತಿನ್ನೋದು ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸುಕ್ಕ ನನಗೆ ಇಷ್ಟ, ಸುಕ್ಕದ ಜೊತೆಗೆ ಅನ್ನ ಇಷ್ಟ. ಆದರೆ ಈ ಪದಾರ್ಥದ ಜೊತೆಗೆ ಏನಾದರೂ ತಿಂಡಿ ಇದ್ದರೆ ಖುಷಿ ಆಗ್ತದೆ. ಹಾಗೆ ಹೇಗೂ ನಿನ್ನೆ ಮಾಡಿದ ಗಟ್ಟಿ ಇತ್ತು. ಇದು ಸ್ವೀಟ್ ಹಾಕದ ಗಟ್ಟಿ, ಇದು ಪದಾರ್ಥದ ಜೊತೆ ಖುಷಿ ಆಗ್ತದೆ. ತಿಂಡಿ ಎಲ್ಲ ತಿಂದು ಇವಾಗ ಪುನಃ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇದು ಸೇಮಿಗೆ ಮಾಡಲಿಕ್ಕೆ ಇದು ಬಾಯ್ಲ್ಡ್ ರೈಸ್ ಉಂಟಲ್ಲ, ಅದು ಇದು. ಅದನ್ನು ನಾನು ಬೆಳಿಗ್ಗೆ ನೀರಲ್ಲಿ ಹಾಕಿಟ್ಟಿದ್ದೆ. ಇವಾಗ ಇನ್ನು ಗ್ರೈಂಡ್ ಮಾಡಬೇಕು ಗ್ರೈಂಡರಲ್ಲಿ. ಕೆಲವರು ರೇಷನ್ ಅಕ್ಕಿ ಹಾಕಿ ಸೇಮಿಗೆ ಮಾಡ್ತಾರೆ. ನಾನು ರೇಷನ್ ಅಕ್ಕಿ ಹಾಕುವುದಿಲ್ಲ. ನಾನು ಬಾಯ್ಲ್ಡ್ ರೈಸ್ ಮಾತ್ರ, ಬೇರೆ ಯಾವ ರೈಸ್ ಕೂಡ ಹಾಕಿ ಮಾಡೋದಿಲ್ಲ. ಹಾಗೆ ಇದನ್ನು ಗ್ರೈಂಡ್ ಮಾಡುವ ಇವಾಗ. ಅಕ್ಕಿ ಹಾಕಿದ್ದೇನೆ. ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ಉಪ್ಪು ನನಗೆ ಮತ್ತೆ ಆಮೇಲೆ ನೆನಪಾಗೋದಿಲ್ಲ, ಹಾಗೆ ಒಂದು ಸ್ಪೂನಷ್ಟು ಹಾಕ್ತೇನೆ. ಸ್ವಲ್ಪ ಪುನಃ ಹಾಕ್ತಾ ಇದ್ದೇನೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗುದಿಲ್ಲ. ಯಾಕೆ ಅಂತ ಹೇಳಿದರೆ ಇದು ಪದಾರ್ಥದಲ್ಲಿ ತಿನ್ನೋದಲ್ಲ, ಪದಾರ್ಥದಲ್ಲಿ ಕೂಡ ಉಪ್ಪಿರ್ತದಲ್ಲ, ಹಾಗಾಗಿ.
ತೆಯ್ಯ ತಕ ಸರಿ ತೆಯ್ಯ ತಕ. ತೆಯ್ಯ. ತೆಯ್ಯ ತಕ ಚರಿ ತೆಯ್ಯ ತಕ ಕ ಚಲಿ ತೆಯ್ಯ ತಕ ತೆಯ್ಯ ತಕ ಚಲಿ ತೆಯ್ಯ ತಕ ತೆಯ್ಯ ತಕ ಚಲಿ ತೆಯ್ಯ ತಕ ಏಕ ತಕ ಚಲಿ ತೆಯ್ಯ ತಕ ತೆಯ್ಯ ತಕ.
ಹಿಟ್ಟು ಗ್ರೈಂಡ್ ಆಗಿದೆ, ತೆಗಿತೇನೆ ನಾನು ಇದನ್ನು. ನಾನು ಹಿಟ್ಟನ್ನು ಈ ರೀತಿ ಡೈರೆಕ್ಟಾಗಿ ಈ ರೀತಿ ಬಿಸಿ ಮಾಡ್ತೇನೆ. ಬಿಸಿ ಮಾಡಿದರೆ ಆ ಟೇಸ್ಟ್ ಕೂಡ ಒಳ್ಳೆ ಆಗ್ತದೆ. ಮತ್ತು ಉಂಡೆ ಕಟ್ಟಬೇಕಲ್ಲ, ಉಂಡೆ ಕಟ್ಟುವ ಹದಕ್ಕೆ ಇದನ್ನು ಬಿಸಿ ಮಾಡಬೇಕು. ಹಾಗೆ ನಾನು ಸ್ವಲ್ಪ ತೆಳುವಾಗಿ ಗ್ರೈಂಡ್ ಮಾಡಿದರೂ ಪರವಾಗಿಲ್ಲ, ಈ ರೀತಿ ಬಿಸಿ ಮಾಡುವಾಗ ಅದು ಗಟ್ಟಿ ಆಗ್ತಾ ಹೋಗ್ತದೆ. ನೋಡಿ, ಇವಾಗ ಉಂಡೆ ಕಟ್ಟುವ ಹದ ಆಗಿದೆ. ಈ ಹದದವರೆಗೆ ಸಾಕಾಗ್ತದೆ. ಹಾಗೆ ಇನ್ನು ಇದು ಬಿಸಿ ತಣ್ಣದ ನಂತರ ಉಂಡೆ ಕಟ್ತೇನೆ. ಇವಾಗ ನಾನು ಉಂಡೆ ಕಟ್ಟುತ್ತಾ ಇದ್ದೇನೆ. ಮತ್ತು ಉಂಡೆ ಕಟ್ಟುವಾಗ ಶೇಪೇನು ಬೇಕು ಅಂತ ಇಲ್ಲ, ಇದಕ್ಕೆ ಇದು ಸೇಮಿಗೆ ಮಾಡೋದಲ್ಲ, ಕಡುಬು ಮಾಡುವಾಗ ಶೇಪೆಲ್ಲ ಬೇಕಾಗ್ತದೆ. ಹಾಗೆ ಯಾವ ಶೇಪ್ ಆದರೂ ಪರವಾಗಿಲ್ಲ, ಬೇಗ ಬೇಗ ಒಮ್ಮೆ ಉಂಡೆ ಕಟ್ಟಿ ಬೇಯ್ದ್ರಾಯಿತು. ಒಂದು 20 ನಿಮಿಷವರೆ, ಒಂದು ಅರ್ಧ ಗಂಟೆ ನಾನು ಇಡ್ತೇನೆ. ಇದು ಬಾಯ್ಲ್ಡ್ ರೈಸ್ ಅಲ್ಲ, ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ 20 ನಿಮಿಷ ಬೇಯಿಸ್ತೇನೆ. ಹಾಗೆ ಇವಾಗ ನಾನು ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ.
ಓಕೆ, ಅದು ಕಡುಬು ಏನು ಬೇಯ್ತಾ ಬಂತು. ನಾನಿಲ್ಲಿ ಸೇಮಿಗೆಗೆ ಒತ್ತಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನನ್ನ ಸೇಮಿಗೆ ಮೆಷಿನ್ ಹಳತ್ತಾಗಿದೆ. ಇದು ನಾನು ಮೊದಲಿರುವ ಮನೆಯಿಂದ ಅಲ್ಲಿ ಮೊದಲಿದ್ದಲ್ಲ ಅತ್ತೆದಿದು, ನನ್ನ ಯಜಮಾನ್ರ ಅಮ್ಮನ ಸೇಮಿಗೆ ಮಣೆ ನಾನು ಅಲ್ಲಿಂದ ತಂದದ್ದು. ಅಲ್ಲಿ ಬೇರೆ ಎಕ್ಸ್ಟ್ರಾ ಇತ್ತು, ಹಾಗೆ ನಾನು ಇದಿಲ್ಲಿಗೆ ತಂದದ್ದು. ಆದ್ರೆ ಇದು ಇವಾಗ ಏನಾಗಿದೆ, ಹಳತ್ತಾಗಿದೆ ಸ್ವಲ್ಪ. ಹಾಗೆ ಸ್ವಲ್ಪ ಚೇಂಜ್ ಮಾಡ್ಬೇಕುಂಟು ನಾನು ಅನ್ಕೊಳ್ಳೋದು. ಇವಾಗ ಸುಲಭದೊಂದು ಬರ್ತದೆ, ಕೈಯಲ್ಲಿ ಪ್ರೆಸ್ ಮಾಡೋದು. ಅದಕ್ಕೆ ಬೇರೆಯವರ ಅಗತ್ಯ ಇಲ್ಲ. ಇದಕ್ಕೆ ಇನ್ನು ಖುಷಿಯನ್ನು ನಾನು ಕರಿಬೇಕಾಗ್ತದೆ. ಇನ್ನು ಅವಳು ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ ಕರಿವಾಗ. ಮತ್ತೊಂದು ಪ್ರೆಸ್ ಮಾಡೋದಾದ್ರೆ ಒಬ್ಬರಿಂದ ಆಗ್ತದೆ. ಅದು ಒಂದು ಸ್ಟೀಲ್ ಇದು ಸಿಗ್ತದೆ. ನೋಡುವ, ಯಾವಾಗಾದ್ರೂ ತೆಗೆದ್ರೆ ನಾನು ತೋರಿಸ್ತೇನೆ. ಸದ್ಯಕ್ಕೆ ಇದ್ರಲ್ಲಿ ಮಾಡುವ. ಇನ್ನು
ಸೇಮಿಗೆ ಮಾಡುವಾಗ ಕಷ್ಟದ ಕೆಲಸ ಅಂತ ಹೇಳಿದರೆ ಇದುವೇಯ. ನಾನು ಒಂದೊಂದೇ ಕಡುಬು ಹಾಕಿ ಮಾಡ್ತೇನೆ. ಫಸ್ಟಿಗೆ ಯಾವಾಗಲೂ ಹಾಗೆ ಒಂದೊಂದು ಕಡುಬು ಹಾಕಿ ಮಾಡ್ತೇನೆ. ಆಮೇಲೆ ಉದಾಸೀನ ಆದರೆ ಎರಡೆರಡು ಹಾಗೆ ಹಾಕ್ತೇನೆ, ಒಮ್ಮೆ ಬೇಗ ಮುಗಿಲಿ ಅಂತ. ಇದು ಮೆಷಿನ್ ಕೂಡ ಕರೆಕ್ಟಾಗಿ ವರ್ಕ್ ಆಗೋದಿಲ್ಲ. ಮತ್ತು ಆಲ್ರೆಡಿ ನನ್ನ ಹತ್ರ ಒಬ್ಬರು ರೆಸಿಪಿ ಕೇಳಿದರು, ಗಾಯತ್ರಿ ಸುಧಾ ಅಂತ. ಆಮೇಲೆ ನನಗೆ ಚಿಕನ್ ಪದಾರ್ಥಕ್ಕೆ ನನ್ನ ಯಜಮಾನಿಗೆ ಕೂಡ ಸೇಮಿಗೆ ತುಂಬ ಇಷ್ಟ, ಹಾಗೆ ನಾನು ಮಾಡಿದೆ. ಖುಷಿಗೆ ನೋಡಿ, ಖುಷಿಗೆ ತುಂಬ ಸಿಟ್ಟು ಬರೋದು ಈ ಟೈಮಲ್ಲಿ. ಹಾಗಾಗಿ ನೆಕ್ಸ್ಟ್ ನೋಡಬೇಕು, ಒಂದು ಹೇಗಾದರೂ ಮಾಡಿ ಒಂದು ಹೊಸತು ತೆಗಿಬೇಕು ಅಂದಿದ್ದೇನೆ.
ಸೇಮಿಗೆ ಕೆಲಸ ಆಯಿತು, ಸೇಮಿಗೆ ಹಾಕುವಾಗ ಸಾಕಾಯಿತು. ಫಸ್ಟ್ ನಾನು ಒಂದೊಂದೇ ಹಾಕ್ತೇನೆ ಅಂತ ಹೇಳಿದ್ದಲ್ಲ, ಆಮೇಲೆ ನನಗೆ ಒಂದೊಂದು ಮಾಡಿ ಯಾರು ಕುತ್ಕೊಳ್ಳೋದು ಅಂತ ಆಮೇಲೆ ಎರಡೆರಡು ಕಡುಬು ಹಾಕಿ ಮಾಡಿದೆ ನಾನು. ನೋಡಿ, ಸೇಮಿಗೆ ರೆಡಿ ಆಯಿತು. ಇಲ್ಲಿ ಚಹಾ ಇಟ್ಟಿದ್ದೇನೆ. ಗಂಟೆ ಇವಾಗ 5 ಆಯಿತು. 5 ಗಂಟೆ ಆಗುವಾಗ ಆಯಿತು ಇವತ್ತಿನ ಕೆಲಸ ಆಯಿತು. ಇನ್ನು ಪಾತ್ರೆ ತೊಳಿಲಿಕ್ಕೆ ಒಂದುಂಟು, ಮಕ್ಕಳ ಟಿಫಿನ್ ಮತ್ತೆ ಸ್ವಲ್ಪ ಇವಾಗ ಮಾಡಿದೆಲ್ಲ ಸ್ವಲ್ಪ ತೊಳಿಲಿಕ್ಕೆ ಉಂಟು. ಹಾಗೆ ಸಂಜೆ ಆಗುವಾಗ ಸಾಕಾಯ್ತು. ಇವತ್ತು ಇಡೀ ಇದಾಯ್ತು, ಚಿಕನ್ ಸಾರು, ಸೇಮಿಗೆ ಅದು ಇದು ಅಂತ. ಚಹಾ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು. ಹಾಗೆ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಇಷ್ಟ ಇದ್ರೆ ಸಬ್ಸ್ಕ್ರೈಬ್ ಕೂಡ ಆಗಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.